ಇದು ಒಂದು ಎರಡು ಮತ್ತೆ ಏತ್.
ಅಲ್ಲಿ ಇಲ್ಲಲ್ಲ, ಯಾರು ಇಲ್ಲಲ್ಲ.
ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸ್ಥಳಬಾಡಿಗೆದಾರರಿಂದ ಆ, ಜಾಗವನ್ನು ಮರು ದೇವಸ್ಥಾನಕ್ಕೆ ತಗೊಳ್ಳುವಂಥ ಕೆಲಸ ಕಾರ್ಯವು ಮತ್ತೆ ನಾವು ಪ್ರಾರಂಭಿಸಿದ್ದೇವೆ. ಜಾತ್ರೆಯ ಪ್ರ ಪ್ರಯುಕ್ತ ನಮಗೆ ಪುರುಸೊತ್ತಾಗಲಿಲ್ಲ. ಆದ ಕಾರಣ ಸ್ವಲ್ಪ ದಿವಸ ಬಿಡುವು ಇದ್ದು ಈಗ ಮತ್ತೆ ಆ ಕೆಲಸವನ್ನು ಇವತ್ತು ಪ್ರಾರಂಭಿಸಿದ್ದೇವೆ. ಸುಮಾರು ನೆಲ್ಲಿಕಟ್ಟೆಯಲ್ಲಿ ಒಂದು ಕಾಲು ಎಕರೆ ಜಾಗ ಇವತ್ತು ಸರ್ವೆ ಮುಖಾಂತರ ದೇವಸ್ಥಾನದಂತೇಳಿ ನಮಗೆ ಗೊತ್ತಾಗಿದೆ. ಅದರಲ್ಲಿ ರುಕ್ಯಾಬಿ ಆದಮ್ನಾಬಿ ಅವರು ನೂರ ಇಪ್ಪತ್ತ ಮೂರು ಬಾರು ಐದು ಸರ್ವೆ ನಂಬರದಲ್ಲಿ ನಾಲ್ಕು ಐದು ವರ್ಷ ಆಯಿತು. ಈಗ ಸ್ಥಳದಲ್ಲಿ ಅವರ ಮನೆಗಿನ ವಾಸ್ತವ ಏನು ಇಲ್ಲ. ಅವರ ಕೈಲಿ ನಾವು ಕೇಳಿಕೊಂಡಾಗ ಮಹಾಲಿಂಗೇಶ್ವರ ದೇವಸ್ಥಾನ ಜಾಗೆಯನ್ನು ಮಹಾಲಿಂಗೇಶ್ವರ ದೇವರಿಗೆ ಬಿಡ್ತೇವೆ ಅಂತ ಹೇಳುವ ಮಾತನ್ನು ಹೇಳಿದರು. ಅದರಂತೆ ಅವರು ಬಿಟ್ಟು ಕೊಟ್ಟಿದ್ದಾರೆ. ಇವು ಎಂಟು ಸೆನ್ಸ್ ಜಾಗೆಯನ್ನು ಅವರು ಬಿಟ್ಟು ಕೊಟ್ಟಿರುತ್ತಾರೆ. ಈಗ ದೇವಸ್ಥಾನ ವತಿಯಿಂದ ಜಾಗೆಯ ಕ್ಲೀನಿಂಗ್ ಮಾಡಿ ಅಲ್ಲಿ ಬೇಲಿಯ ವ್ಯವಸ್ಥೆಯನ್ನು ಮಾಡಿ ಮತ್ತೆ ಬೋರ್ಡಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ನೆಲ್ಲಿಕಟ್ಟೆಯಲ್ಲಿ ಅತ್ಯಂತ ಶೀಘ್ರದಲ್ಲೇ ಆ ಎಲ್ಲ ಜಾಗೆಯನ್ನು ಸ್ವಾಧೀನಪಡಿಸುವಂತಹ ಕೆಲಸವನ್ನು ಶೀಘ್ರದಲ್ಲಿ ಮಾಡಬೇಕಂತೇಳಿ ಶಾಸಕರ ಸೂಚನೆಯಂತೆ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಬರುವ ವಾರದಲ್ಲಿ ಉಂಟು. ಅವ ಅವರ ಮಾತುಕತೆ ಈಗ ಆಗ್ತಾ ಉಂಟು ಎಲ್ಲರಲ್ಲಿ ಕೂಡ. ಆ ಮ ಕೆಲವರು ಕಾಲಾವಕಾಶ ಕೇಳಿದ್ದಾರೆ. ಕಾಲಾವಕಾಶ ಈಗ ಒಂದು ತಿಂಗಳಿಂದ ಕೊಟ್ಟಿದ್ದೇವೆ, ಮತ್ತು ಬೇಕಾದರೆ ಸ್ವಲ್ಪ ದಿವಸ ಕೊಡ್ತೇವೆ. ನಂತರ ಅವರ ಮನವೊಲಿಸಿ ಕೆಲಸ ಕಾರ್ಯವನ್ನು ಪ್ರಾರಂಭಿಸ್ತೇವೆ.
ಮನೆ ಇದ್ದವರಿಗೆ ಪರಿಹಾರ ಏನಾದರೂ ಉಂಟಾ ಹಾಗೆ ಇಲ್ಲ.
ಅವರು ಕೇಳಲಿಲ್ಲ, ನಾವು ಹೇಳಲೂ ಇಲ್ಲ. ಮತ್ತೆ ಪರಿಹಾರ ಕೊಡುವ ದೇವಸ್ಥಾನ ಜಾಗೆಯನ್ನು ಇಷ್ಟು ತನಕ ಮೂವತ್ತು ನಲವತ್ತು ವರ್ಷದಿಂದ ಅವರು ಅನುಭವಿಸಿದ್ದಾರೆ. ಇನ್ನು ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ಬೇಕಂತೇಳಿ ಕೇಳಿಕೊಂಡಿದ್ದೇವೆ. ಇವರು ಕೊಟ್ಟಿದ್ದಾರೆ, ಕೊಡ್ಲಿಕ್ಕೆ ಒಪ್ಪಿದ್ದಾರೆ. ಯಾವುದೇ ಪರಿಹಾರ ಕೇಳಲಿಲ್ಲ, ನಾವು ಕೊಡಲೂ ಇಲ್ಲ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.